ಸ್ನೇಹಿತರೆ, ಈಗ ವಿಶೇಷವಾಗಿ ನವರಾತ್ರಿಯ ನಾಲ್ಕನೇ ದಿನದ ಏನೇನು ವಿಶೇಷತೆ ಅದನ್ನೋದು ತಿಳಿಸ್ಕೊಡ್ತೇನಂತ. ಪೂಜಾ ವಿಧಾನ ತಿಳಿಸ್ಕೊಡ್ತೀನಿ, ಯಾವ ರೀತಿ ಮಂಡಲವನ್ನು ಹಾಕ್ಕೊಡ್ ಹಾಕಬೇಕು ಅನ್ನೋದು ತಿಳಿಸ್ತೀನಿ. ಅಷ್ಟೇ ಅಲ್ಲ, ಪೂಜಾ ಸಮಯ, ಪಂಚಾಂಗ ಪೂರ್ಣ ವಿವರವಾಗಿ ಒಂದೇ ವಿಡಿಯೋದಲ್ಲಿ ಎಲ್ಲವನ್ನ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಇವತ್ತು. ಮೊದಲನೇದಾಗಿ ಯಾವ ಸಮಯದಲ್ಲಿ ನಾಳಿದ ವಿಶೇಷತೆ ಏನು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಪೂರ್ಣ ವಿವರವಾಗಿ ಹೇಳ್ತೇನೆ. ಈ ನವರಾತ್ರಿಯ ನಾಲ್ಕನೇ ದಿವಸ ಅಂದರೆ ಚತುರ್ಥಿ ದಿನ ದುರ್ಗೆ ಕೂಷ್ಮಾಂಡ ರೂಪದಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನಾಳಿನ ವಿಶೇಷತೆ ಏನು ಅಂದರೆ ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ಶರದೃತೋ ಅಶ್ವಿನ ಮಾಸೆ ಶುಕ್ಲಪಕ್ಷೆ ಚತುರ್ಥಿ ತಿಥೌ ಬೃಹಸ್ಪತಿ ವಾಸರೆ ಸ್ವಾತಿ ನಕ್ಷತ್ರೆ ವೈದ್ರತಿ ಯೋಗೆ ವಣಿಕರಣೆ. ನಾಳೆ ದಿವಸ ವೈದ್ರತಿ ಯೋಗ, ಅದು ಚತುರ್ಥಿ ದಿವಸ ವೈದ್ರತಿ ಯೋಗ ಬಂದಾಗ ಒಳ್ಳೆಯದಲ್ಲ. ಏನೇ ವಸ್ತುಗಳನ್ನು ನಾಳೆ ಖರೀದಿ ಮಾಡೋದಾಗಲಿ, ಶುಭ ಕೆಲಸಗಳನ್ನಾಗಲಿ, ಹೊಸ ಕೆಲಸಗಳನ್ನಾಗಲಿ ನಾಳೆ ದಿವಸ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಯಾರು ಏಳು ದಿನದ ನವರಾತ್ರಿಯನ್ನು ಹಾಕ್ತೀರಿ ಅಂದರೆ ಇಷ್ಟು ದಿವಸ ಮಾಡಲಿಕ್ಕೆ ಆಗಿಲ್ಲ, ಇನ್ನು ಮುಂದೆ ನಾವು ಮಾಡಬೇಕು, ಮುಟ್ಟಾದವರಾಗಿರ್ಬೋದು ಅಥವಾ ಯಾವುದೋ ಕಾರಣದಿಂದ ಬಿಟ್ಟವರಾಗಿರ್ಬೋದು, ಈ ಬನ್ನಿ ಮರದ ಪೂಜೆ ಆಗಿರ್ಬೋದು, ದುರ್ಗಾ ಕಲಶ ಸ್ಥಾಪನೆ ಮಾಡೋದಾಗಿರ್ಬೋದು, ದೀಪ ಸ್ಥಾಪನೆ ಆಗಿರ್ಬೋದು, ನಾಳೆಯಿಂದ ಮಾಡ್ಬೋದು. ನಾಳೆ ಸ್ಥಾಪನೆಯನ್ನು ಮಾಡಿ ಏಳು ದಿವಸ ಆಕೆಯನ್ನು ಆರಾಧನೆ ಮಾಡಿದರೆ ಅದಕ್ಕೆ ಸಪ್ತ ನವರಾತ್ರಿ ಅಂತ ಹೇಳ್ತೇವೆ. ಅದಕ್ಕೆ ಇಷ್ಟು ದಿನ ಮಾಡಲಿಕ್ಕಾಗದೇ ಇದ್ದವರು ನಾಳೆಯಿಂದ, ನಾಳೆ ಸಮಯವನ್ನು ಹೇಳ್ತೀನಿ, ಪೂಜಾ ಸಮಯವನ್ನು. ಆ ಸಮಯದಲ್ಲಿ ಕಲಶ ಸ್ಥಾಪನೆ ಆಗಿರ್ಬೋದು, ಬನ್ನಿ ಮರದ ಪೂಜೆಯನ್ನು ನಾಳೆಯಿಂದ ಹಿಡಿಬೋದು. ಏನು ಸಂಕಲ್ಪ ಈಗಾಗಲೇ ಹೇಳ್ಕೊಟ್ಟಿನಿ ಅಲ್ಲೇ. ಮ ಪ್ರಥಮ ದಿನ ಏನು ಕಲಶ ಸ್ಥಾಪನೆಗೆ ಸಂಕಲ್ಪ ಏನಿಲ್ಲ, ಅದೇ ಸಂಕಲ್ಪವನ್ನು ಹೇಳ್ಕೊಂಡು ನೀವು ಕಲಶ ಸ್ಥಾಪನೆ ಆಗಿರ್ಬೋದು, ಬನ್ನಿ ಮರದ ಪೂಜೆ ಆಗಿರ್ಬೋದು ಮಾಡ್ಬೋದು. ಇನ್ನು ನಾಳೆ ದಿವಸ ಬ್ರಾಹ್ಮಿ ಮುಹೂರ್ತ ಪೂಜಾ ಸಮಯವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಪ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷ, ಇದು ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ, ಬ್ರಾಹ್ಮಿ ಮುಹೂರ್ತ. ಈ ಸಮಯದಲ್ಲಿ ಪೂಜೆ ಆಗಿರ್ಬೋದು, ಕಲಶ ಸ್ಥಾಪನೆ, ಬನ್ನಿ ಮರದ ಪೂಜೆಗೆ ಎಲ್ಲದಕ್ಕೂ ಈ ಬ್ರಾಹ್ಮಿ ಮುಹೂರ್ತ ಬಹಳ ಶ್ರೇಷ್ಠ ಅಂತ ಹೇಳಿ. ಇನ್ನು ಎರಡನೇ ಸಮಯ ಅಂದರೆ ಮುಹೂರ್ತವನ್ನು ಹೇಳ್ತಾ ಇದ್ದೀನಿ, ಏಳು ಗಂಟೆ ಐದು ನಿಮಿಷದಿಂದ ಏಳು ಗಂಟೆ ನಲವತ್ತೆರಡು ನಿಮಿಷ, ಇದು ಕೂಡ ಒಳ್ಳೆಯದ, ಕನ್ಯಾ ಲಗ್ನ ಪ್ರಾಪ್ತಿಯಾಗಲಿಕ್ಕದ. ಇನ್ನು ಮೂರನೇ ಸಮಯವನ್ನು ಕೊಟ್ಬಿಡ್ತೀನಿ, ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷ, ಇದು ಕೂಡ ಬಹಳಷ್ಟು ಒಳ್ಳೆಯದು ನಾಳೆ ದಿವಸಕ್ಕೆ ಅಂಥೇಳಿ. ಯಾಕಂದರೆ ಇದಕ್ಕೆ ವೃಶ್ಚಿಕ ಲಗ್ನ, ಮಂಗಳ ಅಧಿಪತಿ, ಬಹಳ ಚಲೋ ಅದ ನಾಳೆ ಈ ಮುಹೂರ್ತದಲ್ಲಿ.
ಈ ನಾಲ್ಕು ಮುಹೂರ್ತಗಳು ಪೂಜಾಕ್ಕೆ ಬಹಳಷ್ಟು ಒಳ್ಳೆಯದು ಅಂಥೇಳಿ. ಇನ್ನು ನಾಳೆ ರಾಹುವಿನ ವಾಸ ದಕ್ಷಿಣ ದಿಕ್ಕಿಗದ. ದಕ್ಷಿಣ ದಿಕ್ಕಿಗೆ ಪ್ರಯಾಣವನ್ನು ಮಾಡೋದು ಅಷ್ಟೊಂದು ಶ್ರೇಷ್ಠಕರ ಅಲ್ಲ. ಅನಿವಾರ್ಯ ಆದ ನಾವು ದಕ್ಷಿಣ ದಿಕ್ಕಿಗೆ ಪ್ರಯಾಣವನ್ನು ಮಾಡೋದ ಅನ್ನೋರು ಎಣ್ಣೆಯನ್ನು ದಾನವಾಗಿ ಕೊಟ್ಟು ಆ ದಿಕ್ಕಿಗೆ ಪ್ರಯಾಣವನ್ನು ಮಾಡ್ಬೋದು. ನಾಳೆ ಅಗ್ನಿವಾಸ ಆಕಾಶದಲ್ಲಿ ಮತ್ತು ನಂತರ ಪಾತಾಳದಲ್ಲಿ, ಹೀಗಾಗಿ ಭೂಮಿ ಮೇಲೆ ಅಗ್ನಿವಾಸ ಇರುವುದಿಲ್ಲ. ಹೋಮ ಹವನಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ ಕೂಡ ಹೇಳ್ತೀವಿ. ಇನ್ನು ನಾಳೆ ದುರ್ಗೆ ನವರಾತ್ರಿಯ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿ ಅಂಥೇಳಿ ಸೂರ್ಯಗ್ರಹದ ಅಧಿಪತ್ಯವನ್ನು ವಹಿಸಿಕೊಂಡು ಬರ್ತಾ ಇದ್ದಾಳೆ. ಈಕೆ ಈಕೆಯ ಆರಾಧನೆ ಮಾಡೋದ್ರಿಂದ ಒಂದೊಂದು ದಿವಸ ಒಂದೊಂದು ಆರಾಧನೆ ಬಹಳಷ್ಟು ಮಹತ್ವ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಮನುಷ್ಯ ಆರೋಗ್ಯವಂತನಾಗಿರಬೇಕು ಅಂದರೆ ಆರೋಗ್ಯ ಸಂಪತ್ತು ಎರಡನ್ನೂ ಕೊಡುವಂಥ ನಾಳೆ ಕೂಷ್ಮಾಂಡ ದೇವಿ ಆರಾಧನೆಯನ್ನು ಮಾಡಬೇಕು. ಮಂಡಲ, ವಿಶೇಷ ಮಂಡಲವನ್ನು ಹೇಳ್ಕೊಡ್ತೀನಿ. ಈಕೆ ನಮ್ಮಲ್ಲಿರುವಂಥ ಅಂದರೆ ನಮಗೆ ಏನು ದಾರಿದ್ರ್ಯ ಅಂದರೆ ಒಂದು ಕತ್ತಲೆ ಅಂತ ಹೇಳ್ತೇವೆ. ನಮ್ಮಲ್ಲಿರುವಂಥ ದಾರಿದ್ರ್ಯವನ್ನೆಲ್ಲ ಕಳೆದು ಕತ್ತಲೆಯನ್ನು ಕಳೆದು ನಮ್ಮ ಜೀವನದಲ್ಲಿ ಬೆಳಕನ್ನು ಮೂಡಿಸ್ತಾಳೆ. ಅದಕ್ಕಾಗಿ ನಾಳೆ ದಿವಸ ದುರ್ಗೆಯನ್ನು ಅನನ್ಯವಾಗಿ ಆರಾಧನೆ ಮಾಡೋದ್ರಿಂದ ದಾರಿದ್ರ್ಯ ದೂರ ಆಗ್ತದೆ. ಜಗತ್ತು ಸೃಷ್ಟಿ ಕಾರ್ಯವನ್ನು ಆರಂಭ ಮಾಡಿದಾಗ ಸೂರ್ಯನಲ್ಲಿ ಒಂದು ಪ್ರಭೆಯಾಗಿ, ಅಂದರೆ ಭಗವಂತನಾದ ಸೂರ್ಯ ಸೃಷ್ಟಿಗೆ ಜೀವ ಕೊಡ್ತಾನೆ. ಆದರೆ ಆಕೆ ಸೂರ್ಯನಲ್ಲಿ ನಿಂತು ಸೂರ್ಯ ನಾರಾಯಣ ಸ್ವರೂಪನಾದರೆ ಪ್ರಭೆಯಾಗಿ, ಅಂದರೆ ಸೂರ್ಯನಾರಾಯಣನ ಹೃದಯದಲ್ಲಿರುವಂಥ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪಿಣಿಯಾದಂಥ ದುರ್ಗೆ ಪ್ರಭಾಮಂಡಲ ಅಂತ ಹೇಳ್ತೀವಿ. ಸೂರ್ಯನಲ್ಲಿ ಒಂದು ಪ್ರಭಾಮಂಡಲ, ಆ ಮಂಡಲದಲ್ಲಿ ಪ್ರಭೆ ಅನ್ನುವಂಥ ಶಕ್ತಿಯ ರೂಪದಲ್ಲಿ ನಿಂತು ಭಗವಂತನಿಗೆ ಜಗತ್ತನ್ನು ನಡೆಸಲಿಕ್ಕೆ ಸಹಾಯವನ್ನು ಮಾಡ್ತಾಳಂತೆ. ಅದಕ್ಕಾಗಿ ಸೂರ್ಯನಲ್ಲಿರುವಂಥ ಏನು ಪ್ರಭೆ ಅನ್ನುವ ಅನ್ನೋ ಬೆಳಕು ಏನಿರ್ತದಲ್ಲ, ಮನುಷ್ಯನ ಕತ್ತಲೆಯನ್ನು ಯಾವ ರೀತಿ ಹೋಗಲಾಡಿಸ್ತದೋ ಅದೇ ರೀತಿಯಾಗಿ ದುರ್ಗೆಯನ್ನು ನಾವು ನಾಳೆ ದಿವಸ ಕೂಷ್ಮಾಂಡ ದೇವಿ ರೂಪದಿಂದ ಪೂಜೆಯನ್ನು ಮಾಡಿದಾಗ ಸೂರ್ಯಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರ್ತಾ ಇರುವಂಥ ದುರ್ಗೆ ನಮ್ಮೆಲ್ಲ ಸಂಕಷ್ಟಗಳನ್ನು ದೂರ ಮಾಡ್ತಾಳೆ. ಅದಕ್ಕಾಗಿ ವಿಶೇಷವಾಗಿರುವಂಥ ನಾಳೆ ದಿವಸ ಕೂಷ್ಮಾಂಡ ದೇವಿಗೆ ಒಂದು ಮಂಡಲ ಕೂಡ ಹಾಕಬೇಕಾಗ್ತದೆ. ಅದರ ಜೊತೆಗೆ ವಿಶೇಷ ನೈವೇದ್ಯ. ಕೂಷ್ಮಾಂಡ ದೇವಿ ಎಂಟು ಕೈಗಳನ್ನು ಹೊಂದಿರ್ತಾಳೆ. ಅಷ್ಟಭುಜ ಅಂಥೇಳಿ ಅವಳನ್ನು ಅಷ್ಟಭುಜ ದೇವಿ ಅಂತಲೇ ಕರೀತಾರೆ. ಕಮಂಡಲು, ಧನಸ್ಸು, ಜಪಮಾಲೆ, ಕಮಲ, ಗದೆ, ಅಮೃತ ಕಲಶ, ಚಕ್ರ, ಬಾಣ ಈ ರೀತಿಯಾಗಿ ಆಕೆ ಸೂರ್ಯಗ್ರಹದ ಅಧಿಪತ್ಯವನ್ನು ವಹಿಸಿ ಆ ಸಾಕ್ಷಾತ್ ಪರಮೇಶ್ವರಿ ಶಕ್ತಿ ಸ್ವರೂಪಿಣಿಯಾಗಿ ನಾಳೆ ದಿವಸ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನಾಳೆ ನಾವು ದುರ್ಗೆಯನ್ನು ಹಳದಿ ಬಣ್ಣದ ಬಟ್ಟೆಯುಟ್ಟು ಪೂಜೆಯನ್ನು ಮಾಡಬೇಕು, ಆಕೆಯ ಪ್ರಸನ್ನತೆಗಾಗಿ ಅಂತ ಹೇಳ್ತೇವೆ.
ಅಂದರೆ ನಾಳೆ ದಿವಸ ಹಳದಿ ಬಟ್ಟೆ ಬಟ್ಟೆಯನ್ನು ಉಟ್ಟು ಪೂಜೆಯನ್ನು ಮಾಡಿದರೆ ಮನುಷ್ಯನ ಅಶಾಂತಿ ದೂರ ಆಗ್ತದೆ. ಯಾರಿಗೆ ಚಿತ್ತ ಚಾಂಚಲ್ಯ ಇರ್ತದಲ್ಲ ಅವೆಲ್ಲವೂ ದೂರ ಆಗ್ತದಂತ. ಅದಕ್ಕಾಗಿ ನಾಳೆ ಹಳದಿ ಬಣ್ಣದ ಸೀರೆಯನ್ನು ಉಟ್ಟು ಪೂಜೆಯನ್ನು ಮಾಡಬೇಕು. ಆಕೆ ಸಾಕ್ಷಾತ್ ಕುಷ್ಮಾಂಡಾದೇವಿ ಕೆಂಪು ವರ್ಣದ ಸೀರೆಯನ್ನು ಉಟ್ಕೊಂಡು ದುರ್ಗೆ ಬರ್ತಾಳೆ. ಅಂದರೆ ಸೂರ್ಯಗ್ರಹದ ಅಧಿಪತ್ಯ, ಸೂರ್ಯಗ್ರಹಕ್ಕೆ ಕೆಂಪು ಬಣ್ಣ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ಈ ರೀತಿಯಾಗಿ ನಾಳೆ ದಿವಸ ದುರ್ಗೆ ಕೆಂಪು ಬಣ್ಣದ ಸೀರೆಯನ್ನು ಉಟ್ಟು ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನೀವು ಆಕೆಗೆ ಹಳದಿ ಬಣ್ಣನ ಉಟ್ಟು ಪೂಜೆಯನ್ನು ಮಾಡಬೇಕು. ಹಳದಿ ಅಂತಂದರೆ ಚಿತ್ತ ಚಾಂಚಲ್ಯ ದೂರ ಆಗ್ತದೆ ಅಂಥೇಳಿ. ಏಕಾಗ್ರ ಚಿತ್ತಕ್ಕೆ ಹಳದಿ ಬಣ್ಣ ಬಹಳಷ್ಟು ಒಳ್ಳೆಯದು. ನಾಳೆ ಈಕೆಗೆ ಹಳದಿ ಬಣ್ಣದ ಹೂ, ಕೆಂಪು ಬಣ್ಣದ ಹೂಗಳನ್ನು ಇರಿಸಿ ಪೂಜೆಯನ್ನು ಮಾಡಬೇಕು. ಮಲ್ಲಿಗೆ ಅಲಂಕಾರವನ್ನು, ಅಲಂಕಾರಕ್ಕಾಗಿ ವಿಶೇಷವಾಗಿ ಸುವಾಸನೆ ಮಲ್ಲಿಗೆಯನ್ನು ಸಹ ಇರಿಸಬೇಕು. ಈಕೆಗೆ ನೈವೇದ್ಯ ಗೋಧಿ ಇನ್ ಗೋಧಿ ರವೆಯಿಂದ ಮಾಡಿದಂಥ ಪಾಯಸ ಅಂತ ಹೇಳ್ತೇವೆ. ಗೋಧಿ ಕುಟ್ಟಿದ ಪಾಯಸ ಆಗಿರ್ಬೋದು, ಅಥವಾ ಸತ್ಯನಾರಾಯಣ ಪ್ರಸಾದವನ್ನು ಮಾಡ್ತೀವಲ್ಲ ಆ ರೀತಿಯಾಗಿ ಗೋಧಿ ಬೆಲ್ಲ ತುಪ್ಪವನ್ನು ಹಾಕಿದಂಥ ಪಾಯಸ, ಹೋಳಿಗೆ ನೈವೇದ್ಯ ಈ ರೀತಿಯಾಗಿ ನಾಳೆ ದಿವಸ ಮಾಡ್ಬೋದು. ಇನ್ನು ಹೆಸರುಬೇಳೆ ಹುಗ್ಗಿ ಅಂತ ಹೇಳ್ತೇವೆ, ಆ ರೀತಿ ಕೂಡ ನೈವೇದ್ಯವನ್ನು ನಾಳೆ ದಿವಸ ಮಾಡಬೇಕು. ನಾಳೆ ದಿವಸ ಚತುರ್ಥಿ ಅಂತ ಹೇಳ್ತೇವೆ. ಹೆಸರುಬೇಳೆ ಕೋಸಂಬರಿಯನ್ನು ಮಾಡಬೇಕು. ಬೆಲ್ಲದ ಪಾನಕವನ್ನು ನೈವೇದ್ಯ ಅತ್ಯಂತ ಶ್ರೇಷ್ಠ. ಇನ್ನು ನಾಳೆ ದಿವಸ ಬೇಕಂದರೆ ಕುಂಬಳಕಾಯಿ ಪಾಯಸವನ್ನು ಕೂಡ ನೀವು ಮಾಡ್ಬೋದು, ಕುಂಬಳಕಾಯಿ ಹುಳಿಯನ್ನು ಮಾಡ್ಬೋದು. ಇನ್ನೂ ಒಂದು ವಿಶೇಷವಾಗಿರುವಂಥ ಮಂಡಲಾದ ತೋರಿಸ್ತೀನಿ ಬರ್ರಿ. ಮಂಡಲವನ್ನು ಹಾಕಿ ಒಂದು ವಿಶೇಷವಾದ ಶ್ಲೋಕ ಕೂಡ ಹೇಳ್ಕೊಡ್ತೀನಿ. ರಂಗವಲ್ಲಿಯನ್ನು ಎಲ್ಲಿ ಹಾಕ್ತೀರಾ ಅಲ್ಲಿ ಸ್ವಚ್ಛವಾಗಿ ಒರೆಸಿ ಮೇಲೆ ಒಂದು ಶ್ರೀಕಾರವನ್ನು, ದುರ್ಗಾನಾಮ ಸ್ಮರಣೆಯನ್ನು ಮಾಡ್ತಾ ಒಂದು ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಶ್ರೀಕಾರವನ್ನು ಹಾಕಿ ಒಂದು ಸುಂದರವಾಗಿ ನೀಟಾಗಿ ನಕ್ಷತ್ರ ಮಂಡಲವನ್ನು ಹಾಕ್ಕೊಂಡ್ಬಿಡ್ಬೇಕು. ನಕ್ಷತ್ರ ಮಂಡಲ ಎಷ್ಟು ಸರಿಯಾಗಿ ಇರ್ತದೋ ಅಷ್ಟು ಬಹಳ ಒಳ್ಳೆಯದು, ಶಕ್ತಿಯುತವಾದದ್ದು ಅಂತ ಹೇಳ್ತೇವೆ. ಈ ರೀತಿಯಾಗಿ ಮಧ್ಯದಲ್ಲಿ ಒಂದು ನಕ್ಷತ್ರ ಮಂಡಲವನ್ನು ಹಾಕ್ಕೊಳ್ಬೇಕು. ಈ ನಕ್ಷತ್ರ ಮಂಡಲ ಮಧ್ಯದಲ್ಲಿ ಈಗ ನೋಡ್ರಿ, ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸರ್ಕಲ್ ಹಾಕೋಬೇಕು. ಶ್ರೀಕಾರ ಹಾಕಿದ ಮೇಲೆ ಒಂದು ಸರ್ಕಲವನ್ನು ಹಾಕೋಬೇಕು. ಹಾಕಿದ ಮೇಲೆ ಈಗ ಈ ನಕ್ಷತ್ರ ಮಂಡಲಕ್ಕೂ ಒಂದು ವೃತ್ತವನ್ನು ಅಂದರೆ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕು. ಮೊದಲಿನ ಕಾಲದಲ್ಲಿ ಹೇಳ್ತಿದ್ದರು ಮಂಡಲಾಧಿಪತಿ ಅಂದರೆ ಭೂಮಂಡಲವನ್ನು ಗೆದ್ದವನಿಗೆ ಮಂಡಲಾಧಿಪತಿ ಅಂತೆ. ಮಂಡಲಕ್ಕೆ ಅಷ್ಟೊಂದು ಮಹತ್ವ ಅಂಥೇಳಿ ನಮ್ಮೆಲ್ಲ ಕಷ್ಟಗಳನ್ನ ಕಳೆಯುವಂಥ ಶಕ್ತಿ ಮಂಡಲಗಳಿಗೆ ಇರ್ತದ ಅಂಥೇಳಿ. ಈಗ ಎಂಟು ದಿಕ್ಕಿಗೆ ನಾವು ಚುಕ್ಕೆಗಳನ್ನು ಇಡ್ತಾ ಹೋಗಬೇಕು. ಅಷ್ಟ ದಿಕ್ಕಿನಲ್ಲಿ ಅಷ್ಟಭುಜಳಾದಂಥ ದುರ್ಗೆಗೆ ಅಷ್ಟ ದಿಕ್ಕಿನಲ್ಲಿ ಈ ರೀತಿಯಾಗಿ ನಾವು ಚುಕ್ಕೆಗಳನ್ನು ಇಟ್ಕೊಳ್ತಾ ಹೋಗಬೇಕು. ಈ ಚುಕ್ಕೆಗಳನ್ನು ಯಾವ ರೀತಿ ಕೂಡಿಸ್ಬೇಕು ಅಂದರೆ ಆ ನಕ್ಷತ್ರದ ಕೊನೆಗೆ ಅವು ಗೆರೆಗಳು ಕೂಡಬೇಕು ಈ ರೀತಿಯಾಗಿ. ಈಗ ಇವೆರಡೂ ಮಧ್ಯದಿಂದ ಆ ಗೆರೆ ಹೋಗಬೇಕು. ಈಗ ಕೆಳಗಿನ ಒಂದು ನಕ್ಷತ್ರ ಮಂಡಲಕ್ಕೆ ಇದು ಹತ್ತಬೇಕು. ಈ ರೀತಿಯಾಗಿ ಸರಿಯಾಗಿ ನೀಟಾಗಿ ಎಲ್ಲವನ್ನ ಸೇರಿಸ್ತಾ ಸೇರಿಸ್ತಾ ಹೋಗಬೇಕು.
ಇದನ್ನು.
ಇಷ್ಟಾದಮೇಲೆ ಈಗ ಇದನ್ನು ಕೂಡ ನಾವು ಅದೇ ರೀತಿಯಾಗಿ ಸೇರಿಸ್ತಾ ಹೋಗಬೇಕು. ನೋಡ್ರಿ, ಈ ಗೆರೆಗೆ ಹತ್ತಬೇಕು, ಆ ನಕ್ಷತ್ರ ಮಂಡಲಕ್ಕೆ ಈ ಗೆರೆಗಳು ಹತ್ತಲೇಬೇಕು. ಈ ರೀತಿಯಾಗಿ ಸರಿಯಾಗಿ ನೀಟಾಗಿ ಹಾಕ್ರಿ. ಇವು ನಾಲ್ಕು ದಿಕ್ಕಿಗೂ ಮತ್ತು ಕೂಡಿಸ್ತಾ ಹೋಗಬೇಕು. ಒಟ್ಟು ಎಂಟು ಶ್ರೀಕಾರಗಳು ಇಲ್ಲಿ ಬರಬೇಕು. ಮಧ್ಯದಲ್ಲಿ ಒಂದು ಒಂಬತ್ತು ಶ್ರೀಕಾರ ಇಲ್ಲಿ ಬರ್ತದೆ. ಈಗ ಈ ಸೂರ್ಯಮಂಡಲ ರಂಗೋಲಿಯನ್ನು ಹಾಕಿದ ಮೇಲೆ ಶಂಖ ಚಕ್ರವನ್ನು ಹಾಕ್ಕೊಳ್ಬೇಕು, ನಂತರ ಪದ್ಮವನ್ನು ಹಾಕ್ಕೊಳ್ಬೇಕು, ಈ ರೀತಿಯಾಗಿ ಸ್ವಸ್ತಿಕವನ್ನು ಹಾಕ್ಕೊಳ್ಬೇಕು, ಆಕಳ ಪಾದವನ್ನು ಹಾಕಬೇಕು. ಇಷ್ಟೆಲ್ಲವನ್ನು ಹಾಕಿ, ಅದು ಏಕೆಂದರೆ ಇದು ಒಂದು ಮಂಡಲ ಅಂತ ಹೇಳ್ತೇವೆ. ಒಂದು ತುಪ್ಪದ ದೀಪನೋ ಎಣ್ಣೆ ದೀಪನೋ ಹಚ್ಚಿ ಇಟ್ಟು ನಂತರ ಈಗ ಒಂದು ಶ್ಲೋಕ ಹೇಳಬೇಕು. ಈ ಶ್ಲೋಕವನ್ನು ಕೂಡ ನಾಳೆ ಒಂಬತ್ತು ಸಾರಿ ಹೇಳ್ರಿ, ಬಹಳಷ್ಟು ಒಳ್ಳೆಯದು, ಮಾನಸಿಕವಾಗಿ ಬಹಳ ನೆಮ್ಮದಿ ಸಿಗ್ತದ. ಹೇಳ್ತೇನೆ ನೋಡ್ರಿ. ಸುರಾ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ. ಅದಾದಮೇಲೆ ನೀವು ಕನಕಧಾರ ಸ್ತೋತ್ರವನ್ನು ಹೇಳ್ಬೋದು. ಅಷ್ಟೇ ಅಲ್ಲ, ಮಹಾಲಕ್ಷ್ಮಿ ಅಷ್ಟಕ ಬಂದರೆ ಹೇಳ್ರಿ. ನಾಳೆ ದಿವಸ ಚತುರ್ಥಿ ದಿವಸ ಕುಷ್ಮಾಂಡ ದೇವಿ ಆರಾಧನೆ, ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೇವೆ. ಯಾಕಂದರೆ ಸೂರ್ಯನಾರಾಯಣಲ್ಲಿ ಪ್ರಭೆಯಾಗಿರುವಂಥ ನಾರಾಯಣ ಸ್ವರೂಪನಾಗಿರುವಂಥ ಸೂರ್ಯನಲ್ಲಿ ಲಕ್ಷ್ಮೀದೇವಿ ಪ್ರಭೆಯಾಗಿ ಇರ್ತಾಳಂತೆ. ಅದಕ್ಕಾಗಿ ಆ ಸೂರ್ಯಗ್ರಹದ ಅಧಿಪತ್ಯವನ್ನು ದುರ್ಗೆ ವಹಿಸ್ಕೊಂಡು ಬರ್ತಾ ಇರೋದ್ರಿಂದ ನಾಳೆ ವಿಶೇಷವಾಗಿ ನಮ್ಮೆಲ್ಲ ದಾರಿದ್ರ್ಯಗಳು ದೂರ ಆಗ್ತದೆ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ಸಮಯ ಎಲ್ಲವನ್ನ ತಿಳಿಸ್ಕೊಟ್ಟಿನಿ. ಮತ್ತೆ ಒಂದು ವಿಶೇಷ ಕುಂಕುಮಾರ್ಚನೆಯನ್ನು ಹೇಳ್ಕೊಡ್ತೀನಿ. ಲಲಿತಾ ಅಂದರೆ ಲಲಿತಾ ಪಂಚಮಿ ದಿವಸ ಕುಂಕುಮಾರ್ಚನೆಯನ್ನು ಮಾಡಿರಿ. ನಮ್ಮ ಮನೆಯಲ್ಲಿ ಲಲಿತಾ ಗೌರಿ ಪೂಜಾ ಅದ, ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.